इस इलाके का एक ही टाइगर है, जब वो आता है छा जाता है।
ಬಿಜೆಪಿ ಮುಖಂಡರು ಹಾಗೂ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿರುವ ಸನ್ನಿ ಮಹಾರಾಜ್ ಅವರಿಗೆ ಮೂವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸನ್ನಿ ಮಹಾರಾಜ್ ಯೂತ್ ಫೋರ್ಸ್ ರಾಯಚೂರು. ನಗರದ ತಾಲೂಕು ಪಂಚಾಯತ್ ಕಚೇರಿಯಲ್ಲಿ ತಾಲೂಕು ಮಟ್ಟದ ಪಂಚಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಪವನ್ ಕಿಶೋರ್ ಕುಮಾರ್ ಅಧ್ಯಕ್ಷತೆಯಲ್ಲಿ ಸಭೆ ಜರುಗಿತು. ಸಭೆಯಲ್ಲಿ ತಾಲೂಕು ಮಟ್ಟದಲ್ಲಿ ಪಂಚಗ್ಯಾರಂಟಿ ಯೋಜನೆಗಳ ಕುರಿತು ಆಯಾ ಯೋಜನೆಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡು ಯೋಜನೆಗಳನ್ನು ಜನರಿಗೆ ತಲುಪಿಸಲು ತೊಡಕಾಗದಂತೆ ನೋಡಿಕೊಳ್ಳಿ ಎಂದು ಸೂಚಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ನಡೆದ ಸ್ವತಂತ್ರ ದಿನಾಚರಣೆಯ ಪೂರ್ವಭಾವಿ ಸಿದ್ಧತಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ದಿನಾಚರಣೆಗೆ ಸಂಬಂಧಿಸಿದಂತೆ ವಿವಿಧ ಸಮಿತಿಗಳನ್ನು ರಚಿಸಲಾಗುವುದು, ಅದರಂತೆ ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕು ಎಂದು ಸೂಚಿಸಿದರು. ನಗರದ ಗಾಂಧಿ ವೃತ್ತದಲ್ಲಿರುವ ಮಹಾತ್ಮ ಗಾಂಧಿ ಪುತ್ಥಳಿ ಬಳಿ ರಾಮಧನು ಕಾರ್ಯಕ್ರಮಕ್ಕಾಗಿ ಶಾಮಿಯಾನ, ಆಸನ, ಲೈಟ್, ಮೈಕ್, ಹೂವಿನ ಹಾರಗಳು, ಸ್ವಚ್ಛತೆ ಹಾಗೂ ಇತರೆ ವ್ಯವಸ್ಥೆ ಮಾಡಬೇಕು. ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿರುವ ಮಹಾತ್ಮ ಗಾಂಧಿ ಪುತ್ಥಳಿ ಬಳಿ ಸರ್ವಧರ್ಮಗಳ ಪ್ರಾರ್ಥನೆ ಕಾರ್ಯಕ್ರಮದ ವ್ಯವಸ್ಥೆಯನ್ನು ರಾಯಚೂರು ಮಹಾನಗರ ಪಾಲಿಕೆಯು ಅಚ್ಚುಕಟ್ಟಾಗಿ ಮಾಡಬೇಕು ಎಂದು ತಿಳಿಸಿದರು. ಸ್ವತಂತ್ರೋತ್ಸವದ ದಿನದಂದು ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯುವ ಕಾರ್ಯಕ್ರಮಕ್ಕಾಗಿ ಮೈದಾನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಸದರು, ವಿಧಾನಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ನಿಗಮ ಮಂಡಳಿ ಅಧ್ಯಕ್ಷರು, ವಿವಿಧ ಸಮಿತಿ, ಪ್ರಾಧಿಕಾರದ ಅಧ್ಯಕ್ಷರು, ನ್ಯಾಯಾಧೀಶರು, ಪತ್ರಕರ್ತರು, ಸ್ವತಂತ್ರ ಹೋರಾಟಗಾರರು, ಗಣ್ಯರು, ಮಹಿಳೆಯರು ಹಾಗೂ ಇತರೆ ಪ್ರತ್ಯೇಕವಾದ ಆಸನಗಳ ವ್ಯವಸ್ಥೆ ಮಾಡಬೇಕು. ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಹಾಗೂ ಇನ್ನಿತರ ಕಡೆ ದೀಪಾಲಂಕಾರ ಮಾಡುವಂತೆ ಅಪರ ಜಿಲ್ಲಾಧಿಕಾರಿಗಳು ಅಧಿಕಾರಿಗಳಿಗೆ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸುವವರಿಗೆ ಅಲ್ಪೋಪಹಾರ ಹಾಗೂ ಚಹಾ ವ್ಯವಸ್ಥೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಎಂದು ತಿಳಿಸಿದರು. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಭಾಷಣಕ್ಕಾಗಿ ವಿವಿಧ ಇಲಾಖೆಯ ಅಧಿಕಾರಿಗಳು ಆಯಾ ಯೋಜನೆಗಳ ಪ್ರಗತಿ ಮತ್ತು ಯಶೋಗಾಥೆಯ ಮಾಹಿತಿಯನ್ನು ಸಿದ್ಧಪಡಿಸಿ ವಾರ್ತಾ ಇಲಾಖೆಗೆ ಸಲ್ಲಿಸಬೇಕು ಎಂದು ಸೂಚಿಸಿದರು. ಜಿಲ್ಲೆಯ ಎಲ್ಲ ಸರ್ಕಾರಿ ನೌಕರರು, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಆಗಸ್ಟ್ ಹದಿನೈದರಂದು ನಡೆಯುವ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂತೆ ಅಪರ ಜಿಲ್ಲಾಧಿಕಾರಿಗಳು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಸ್ವತಂತ್ರ ಹೋರಾಟಗಾರರಾದ ಡಿ ಪಾಪಣ್ಣ, ಭಾರತ ಸೇವಾ ದಳದ ವಿದ್ಯಾಸಾಗರ್, ತಹಸೀಲ್ದಾರ್ ಬಿ ರಾಜಶೇಖರ್, ವಿವಿಧ ಇಲಾಖೆಯ ಅಧಿಕಾರಿಗಳಾದ Krishna Shavantageri, Rajkumar Patil, Eresh Nayak, R S Patil, K Rangaswamy, Adesh, doctor Prajwal D S ಸೇರಿದಂತೆ ಇನ್ನಿತರರು ಇದ್ದರು.
ನಿಮ್ದೇನು ತಪ್ಪಿಲ್ಲ, ಈಗ ಅವಲಂಬನೆ ಆಗ್ಬಿಟ್ಟಿವಿ.
ಮಾಡಿದ್ದಾರೆ ಅಂತ ಹೇಳಿ ಒಂದು ಮೆಮೊರಂಡಮ್ ಕೊಟ್ಟಪ್ಪ.
ಸರ್ಕಾರದಿಂದ ನೀಡಲಾದ ಗ್ಯಾರಂಟಿ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡಬೇಕು. ಯೋಜನೆಗಳನ್ನು ಜನರಿಗೆ ತಲುಪಿಸಲು ಸಂಬಂಧಪಟ್ಟ ಅಧಿಕಾರಿಗಳು ಶ್ರಮ ವಹಿಸಬೇಕು. ಗೃಹಲಕ್ಷ್ಮಿ ಯೋಜನೆಯ ಕುರಿತು ಜನರಲ್ಲಿ ತಪ್ಪು ಭಾವನೆಯನ್ನು ಹೋಗಲಾಡಿಸಿ ಅವರಿಗೆ ಯೋಜನೆಯನ್ನು ಸಮರ್ಪಕವಾಗಿ ಮುಟ್ಟಿಸಬೇಕೆಂದರು. ತಾಲೂಕಿನಲ್ಲಿ ಗ್ಯಾರಂಟಿ ಯೋಜನೆಗಳ ಕುರಿತು ಹೆಚ್ಚಿನ ಪ್ರಚಾರ ಮತ್ತು ಫಲಾನುಭವಿಗಳಿಗೆ ಯಾವುದೇ ತೊಡಕಾಗದ ರೀತಿಯಲ್ಲಿ ಕ್ರಮ ವಹಿಸಬೇಕು. ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟಂತೆ ದೂರು ಬಂದರೆ ಅವುಗಳನ್ನು ತಾಲೂಕು ಮಟ್ಟದ ಸಭೆಯ ಗಮನಕ್ಕೆ ತಂದು ಪರಿಹರಿಸುವ ಕೆಲಸ ಮಾಡಬೇಕೆಂದು ಸೂಚಿಸಿದರು.
ಇಲ್ಲ, ಹೊಸಬರು ಇರ್ಲಿ ಹಳೆಬರು ಇರ್ಲಿ, ಕೆಲಸ ಅಂತೂ ಹಳೆಬರಲ್ಲ, ಜಾಗ ಚೇಂಜ್ ಆಗುತ್ತೆ ಅಷ್ಟೇ. ಇನ್ನೊಂದು ಜಿಲ್ಲೆಯಲ್ಲಿ ಮಾಡಿರ್ತಾರೆ, ಇನ್ನೊಂದು ತಾಲೂಕದಲ್ಲಿ ಮಾಡಿರ್ತಾರೆ. ಮೀಟಿಂಗ್ ಬಂದ್ಮೇಲೆ ಇಲ್ಲಿ ಬಂದು ತಿಳ್ಕೊಂಡ್ರಲ್ಲ ಗೊತ್ತಾಗೋದು ಹಳೆಬರ ಆಗೋದು. ಸುಮ್ಮನೆ ಹೊಸಬ್ರು ಬಂದಿನಿ ಸರ್, ಹೊಸಬ್ರು ಬಂದಿನಿ ಅಂದ್ರೆ ಏನಿದೆ ಅದ್ರಲ್ಲಿ ಅರ್ಥ? ನೋಟಿಸ್ ಹಾಕೋರಿಗೆ.
ಸರ್, ಗಾಣಬಾಗ ವಾರ್ಡ್ ನಂಬರ್ ಒಂದರಲ್ಲಿ ನಾವು ಎಸ್ಟಿಮೇಟ್ ಮಾಡಿದ್ರು.
ಬಲ್ಲ.
ಯಾರೋ ಗುತ್ತಿಗೆದಾರ, ಪ್ರೈವೇಟ್ ಗುತ್ತಿಗೆದಾರನ ಇವರು ಪ್ರಶಾಂತನ ಕಳಿಸಿದ್ರು ಪ್ರಶಾಂತನ ಕಳಿಸಿದ್ರು ಹದಿನೈದು ಕಂಬಗಳು ಹೋಗ್ತಾವ, ನೂರ ನಲವತ್ತು ಮನೆಗಳ ಇದಾವೆ ಅಲ್ಲಿ. ಇವತ್ತಿನವರೆಗೆ ಕರೆಂಟು ಸ ಅಲ್ಲಿ ವ್ಯವಸ್ಥೆನೇ ಇಲ್ಲ. ಅಲ್ಲಿ ಖುದ್ದಾಗಿ ನಾನೇ ಅವರು ನಮ್ಮ ಡಬಲಿ ಅವರು ಫಸ್ಟಿಗೆ ಇದ್ರಲ್ಲ ಅವರು, ನಿಮ್ಗಿಂತ ಮುಂಚಿದ್ರಲ್ಲ ಸರ್, ದೇಶ ಸರ್ ದೇಶ ಸರ್ ಭೇಟಾದಾಗ ಅವರು ಹುಲಿರಾಜ್ಗೆ ಹೇಳಿದ್ರು.
ದೇಸಾಯಿ ದೇಸಾಯಿನ ಹಾಂ
ಹುಲಿರಾಜ್ಗೆ ಜಲ್ದಿ ಬರಲಿಲ್ಲ. ಈಗ ಪ್ರಶಾಂತಿಗೆ ಕಳಿಸಿದ್ರು. ಪ್ರಶಾಂತಿಗೆ ಹೋಗಿ ಕೇಸಿ ಎಸ್ಟಿಮೇಟ್ ಮಾಡಿಸ್ಕೊಂಡು ಬಂದಿದ್ದೀವಿ. ಇವತ್ತು ಸುಮಾರು ಎರಡು ವರ್ಷ ಆಯ್ತು ಸರ್. ಅದು ನಾನು ಹೇಳ್ಬೇಕು ಅನ್ಕೊಂಡಿದ್ದಿಲ್ಲ. ನಾನು ಪ್ರಶಾಂತಿಗೆ ಕೇಳಿದಾಗ, ಇಲ್ಲಣ್ಣ ಅದು ಆಗಿ ಅದು ಹಂಗೆ ಬಿಡ್ತಾರ ಅಂತ ಹೇಳ್ದೆ. ನಾನು ಆಫೀಸ್ ಕಡೆಗೆ ಬರಲಿಲ್ಲ. ಒಂದು ಎರಡು ಟೈಮ್ ಮೀಟಿಂಗ್ ಆಯ್ತು ಸರ್. ಅದನ್ನ ಹೇಳೋ ಅನ್ಕೊಂಡು ನಮ್ಮ ಅಧ್ಯಕ್ಷರ ಗಮನಕ್ಕೆ ಆಗಲಿಲ್ಲ.
ವೀರೇಶ್, ಹೇಳ್ತೀನಿ ಕೇಳಿ.
ಹಾಂ ಸರ್.
ಅಡಿಷ್ನಲ್ ಆಗಿ ನಾವು ಡಿಪಾರ್ಟ್ಮೆಂಟ್ಲೇ ಏನೂ ಮಾಡೋಕ್ಕಿಲ್ಲ. ಇರೋದು ಹೇಳ್ತೀನಿ, ಸುಮ್ಮನೆ ಮಾಡ್ತೀವಿ ಮಾಡ್ತೀವಿ ಅಂತ ಸುಳ್ಳು ಹೇಳೋದಿಲ್ಲ.
ಹಾಂ ಸರ್.
ಏನಾದರೂ ಅಲ್ಲಿ ಲೇಔಟ್ ಯಾರು ಡೆವಲಪರ್ ಅದಾರ ಅವ್ರು ಅದನ್ನು ಡೆವಲಪ್ ಮಾಡಿ ಕೊಡಬೇಕು ಒಂದು.
ಹಾಂ
ಇಲ್ಲ ಅಂದರೆ ಪಂಚಾಯತಿಯಿಂದ ಅಡಿಷ್ನಲ್ ಸ್ಟ್ರೀಟ್ ಲೈಟ್ ಅಂತೇಳಿ ಅಡಿಷ್ನಲ್ ಸ್ಟ್ರೀಟ್ ಲೈಟ್ ಅಂತೇಳಿ ಅವರು ರಿಜಿಸ್ಟ್ರೇಷನ್ ಮಾಡಿ ಸ್ಟ್ರೀಟ್ ಲೈಟ್ ಪೋಲ್ಸ್ ಅಂತೇಳಿ ಡೆಪಾಸಿಟ್ ಅಂದರೆ ಡಿ ಸಿ ಡಬ್ಲ್ಯೂ ಎಲ್ ತೊಗೊಳ್ತೀವಿ. ಅಂದರೆ ಎಷ್ಟು ಎಸ್ಟಿಮೇಟ್ ಮಾಡಿರ್ತೀವಿ ಅಷ್ಟು ಅಮೌಂಟ್ ತೊಗೊಳ್ತೀವಿ ಪಂಚಾಯತಿ ಕಡೆಯಿಂದ. ಅವಾಗ ಮಾತ್ರ ಆ ಕೆಲಸ ಮಾಡ್ಬೋದು.
ಸರ್, ಅದು ಲೇಔಟ್ ಮಾಡಿದಲ್ಲ ಸರ್.
ಇಲ್ಲ, ಹೇಳ್ತೀನಿ ಕೇಳಿ. ಅಂದರೆ ಎಕ್ಸ್ಟೆನ್ಷನ್ ಏರಿಯಾ ನೀವು ಯಾವುದೋ ಗುಂಟೆ ಗುಂಟೆ ಮೇಲೆ ಖರೀದಿ ಮಾಡಿರ್ತೀರಿ, ಅದೇ ಏನೋ ಮಾಡಿರ್ತೀರಿ.
ಹಾಂ, ಪಟ್ಟ ಪಟ್ಟ ಭೂಮಿನ ಪ್ಲಾಟ್ಗಳು ತಗೊಂಡು. ಹಾಂ.
ಬಟ್ ಅಲ್ಲಿ ಎಲೆಕ್ಟ್ರಿಫಿಕೇಶನ್ ಆಗಬೇಕು ಅಂತಂದರೆ ಲೇಔಟ್ನಲ್ಲೇ ಮಾಡಬೇಕು ಒಂದು, ಪಂಚಾಯತಿಯಿಂದ ಮಾಡಬೇಕು ಒಂದು. ಇಲ್ಲ ಅಂದರೆ ಯಾರಿಗೆ ಮೀಟ್ರ್ ಬೇಕು, ಒಂದು ಮೀಟ್ರಿಗೆ ನೀವು ಹನ್ನೆರಡು.
ಈ ಸಂದರ್ಭದಲ್ಲಿ ತಾಲೂಕು ಸಮಿತಿಯ ಸದಸ್ಯರು, ತಾಲೂಕು ಪಂಚಾಯತ್ ಇಒ ಚಂದ್ರಶೇಖರ್ ಪಾವರ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.